Castingcouch ಬಣ್ಣದ ಜಗತ್ತಿನಲ್ಲಿ ನಟಿಮಣಿಯರನ್ನ ಪಡಂಭೂತದಂತೆ ಕಾಡ್ತಾ ಇರ್ತಕ್ಕಂಥ ಒಂದು ಅನಿಷ್ಟವಾದಂಥ ಪದ್ಧತಿ. ಈ ಪದ್ಧತಿಯ ವಿರುದ್ಧ ಸಾಕಷ್ಟು ಜನ ನಟಿಮಣಿಯರು ಧ್ವನಿ ಎತ್ತಿದ್ದಾರೆ. ತಮಗಾದಂಥ ಕೆಟ್ಟ ಅನುಭವವನ್ನ ಜಗತ್ತಿನ ಮುಂದೆ ಹರಬಿಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ನೋಡಲಿಕ್ಕೆ ರಂಗು ರಂಗಾಗಿ ಕಾಣುವಂತಹ ಕಲರ್ಫುಲ್ ಪ್ರಪಂಚದಲ್ಲಿ ಅದೆಷ್ಟು ಕರಾಳತೆ ಅಡಗಿದೆ. ಅವಕಾಶಗಳನ್ನ ಕೊಡೋ ನೆಪದಲ್ಲಿ ನಟಿಮಣಿಯರನ್ನ ಯಾವ ರೀತಿ ಕೆಟ್ಟದಾಗಿ ನಡೆಸ್ಕೊಳ್ಳಿಕ್ಕೆ ನೋಡ್ತಾರೆ, ಹಣದ ಆಮಿಷಯೊಡ್ಡಿ ಪಲ್ಲಂಗ ಏರುವಂತೆ ಯಾವ ರೀತಿ ಕರೀತಾರೆ ಅನ್ನೋದನ್ನ ಕೆಲ ನಟಿಮಣಿಯರು ಜಗತ್ತಿನ ಮುಂದೆ ಜಗಜ್ಜಾಹೀರು ಮಾಡಿದ್ದಾರೆ. ತಮ್ಮನ್ನ ಕೆಟ್ಟದಾಗಿ ನಡೆಸ್ಕೊಂಡವರು ಜೊತೆಗೆ ನಡೆಸ್ಕೊಳ್ಳಿಕ್ಕೆ ನೋಡಿದವರನ್ನ ಜಗತ್ತಿನ ಮುಂದೆ ಬೆತ್ತಲಾಗಿಸಿ ನಿಲ್ಲಿಸಿದ್ದಾರೆ. ಅಷ್ಟಕ್ಕೂ ನಾನು ಈ ಕ್ಷಣ castingcouch ಬಗ್ಗೆ ಮಾತನಾಡ್ತಿರೋದಕ್ಕೆ ಕಾರಣ ಭಾರತೀಯ ಚಿತ್ರರಂಗ ಕಂಡಂತಹ ಅಪರೂಪದ ನಟಿ kushboo ಅವರು castingcouch ಬಗ್ಗೆ, ಹೇಮಾ ಕಮಿಟಿ ಬಗ್ಗೆ, ಮೀಟೂ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಎಸ್, ಖ್ಯಾತ ಸಂದರ್ಶಕಿ ರೇಖಾ ಮೆನನ್ ಅವರು ನಡೆಸಿದಂತಹ ಸಂದರ್ಶನದಲ್ಲಿ ತಮ್ಮ ಸಿನಿಮಾ ಜರ್ನಿಯನ್ನ ಮೆಲುಕು ಹಾಕ್ತಾ, ರಾಜಕೀಯದ ಬಗ್ಗೆ ಮಾತನಾಡ್ತಾ ಆ ಒಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹಂಚ್ಕೊಳ್ತಾ ಹೋಗಿದ್ದಾರೆ kushboo ಅವರು. ಈ me too, castingcouch, Hema committee ಅಂದಾಕ್ಷಣ ನಟಿ kushboo ಅವರಿಗೂ ಕೂಡ castingcouch ಅನುಭವವಾಗಿತ್ತಾ? ಈಗೊಂದು ಕುತೂಹಲದ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಉಟ್ಕೊಳ್ಳುತ್ತೆ. ಆ ಪ್ರಶ್ನೆಗೆ ಉತ್ತರ ಕೊಡೋದ್ರ ಜೊತೆಗೆ kushboo ಅವರು ಹಂಚ್ಕೊಂಡಂತ ಇನ್ನಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರ ಸಮಯ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ kushboo ಅವರು ಬಾಲನಟಿಯಾಗಿ ಬಣ್ಣದ ಲೋಕವನ್ನ ಪ್ರವೇಶ ಮಾಡಿದಂಥವ್ರು. ಬಾಲಿವುಡ್ನಿಂದ ಇವರ ಸಿನಿಮಾ ಜರ್ನಿ ಅಂದ್ರೆ ಇವರ ಸಿನಿಮಾ ಕರಿಯರ್ ಶುರುವಾಯಿತು. ಅನಂತರ ಇವರು ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಹೀಗೆ ಪಂಚಭಾಷಾ ನಾಯಕಿಯಾಗಿ ಮಿಂಚಿದ್ದನ್ನ ನೀವೆಲ್ಲರೂ ನೋಡಿದ್ದೀರಿ. ಸುಮಾರು ನಲವತ್ತು ವರ್ಷ ಅಂದ್ರೆ ನಾಲ್ಕು ದಶಕಗಳ ಕಾಲ ಬಿಗ್ ಸ್ಕ್ರೀನ್ ಮೇಲೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಭಾರತೀಯ ಚಿತ್ರರಂಗದ ಬಹುತೇಕ ಸೂಪರ್ ಸ್ಟಾರ್ಗಳ ಜೊತೆ kushboo ಅವರು ಕೆಲಸ ಮಾಡಿದ್ದಾರೆ. ಲೇಡಿ ಸೂಪರ್ ಸ್ಟಾರ್ ಆಗಿ ಮಿಂಚಿ ದೇವಸ್ಥಾನವನ್ನೇ ಕಟ್ಟಿಸಿಕೊಂಡಂತಹ, ಅಭಿಮಾನಿಗಳಿಂದ ದೇವಸ್ಥಾನವನ್ನೇ ನಿರ್ಮಿಸಿಕೊಂಡಂತಹ ದೇವತೆ kushboo ಅವರು. ಇಂತಹ kushboo ತಮಗಾದಂಥ ಕೆಟ್ಟ ಅನುಭವದ ಬಗ್ಗೆ ಮಾತನಾಡಿದ್ದಾರೆ. ಆ, ನಿರೂಪಕಿ ರೇಖಾ ಮೆನನ್ ಅವರು ಕೇಳಿದಂತಹ ಮೀಟೂ ಪ್ರಕರಣ ಜೊತೆಗೆ ಹೇಮಾ ಕಮಿಟಿ, castingcouch ಪ್ರಶ್ನೆಗೆ ಉತ್ತರ ಕೊಟ್ಟಂತಹ kushboo ಅವರು, ನನಗೆ castingcouch ಅನುಭವ ಆಗಿಲ್ಲ, ಬಟ್ ಅಪ್ರೋಚ್ ಮಾಡಿದ್ದಂತೂ ಸತ್ಯ. ನಾನಿನ್ನೂ ಆಗ ಸ್ಟಾರ್ ಹೀರೋಯಿನ್ ಆಗಿರಲಿಲ್ಲ, ಬಾಲನಟಿಯಾಗಿ ಚಿತ್ರರಂಗಕ್ಕೆ ಬಂದಿದ್ದೆ. ಅದು ನಾನು ನ್ಯೂ ಕಾಮರ್ ಆಗಿದ್ದಂತಹ ದಿನಗಳದು. ಆ ಸಮಯದಲ್ಲಿ ಸೌತ್ ಸಿನಿಮಾ ಇಂಡಸ್ಟ್ರಿಯ ಹೀರೋ ಒಬ್ರು ನನ್ನನ್ನು ಅಪ್ರೋಚ್ ಮಾಡಿದ್ರು. ಆವಾಗ ನಾನು ಏನ್ ಹೇಳಿದೆ ಗೊತ್ತಾ? ನನ್ನ ಚಪ್ಪಲಿ ಸೈಜು ನಲವತ್ತೊಂದಿದೆ, ಈ ಚಪ್ಪಲಿ ತಗೊಂಡು ನಿನ್ ರೂಮಿಗೆ ಬರ್ಬೇಕಾ ಅಥವಾ ಯೂನಿಯನ್ ಮುಂದೆ ನಿನ್ನ ಎಳ್ಕೊಂಡೋಗಿ ಚಪ್ಪಲಿಲಿ ಬಾರಿಸ್ಬೇಕಾ ಅಂತ.
ನನ್ನಿಂದ ಈ ಆನ್ಸರ್ನ ಆ ವ್ಯಕ್ತಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಾನು ಯಾವಾಗ ಆ ವ್ಯಕ್ತಿ ಕೊಟ್ಟಂಥ ಆಫರ್ನ ಧಿಕ್ಕರಿಸಿ ತಿರಸ್ಕರಿಸಿ ಚಪ್ಪಲಿನ ಕೈಗೆ ಎತ್ಕೊಂಡ್ನೋ ಅವತ್ತಿಗೆ ನಾನೇನು, ನನ್ನ ತನ ಏನು, ನನ್ನ ಘನತೆ ಗೌರವ ಅನ್ನೋದು ಆ ವ್ಯಕ್ತಿಗೂ ತಿಳಿತು, ಜೊತೆಗೆ ಚಿತ್ರರಂಗಕ್ಕೂ ಗೊತ್ತಾಯಿತು. ಅಂತಹ ಆಫರ್ಗಳಿಗೆ ನಾನು ಯಾವತ್ತೂ ಕೂಡ ಸೊಪ್ಪು ಹಾಕಿರಲಿಲ್ಲ. ನಾನು ಯಾವತ್ತೂ ಕೂಡ ಇಂಟಿಗ್ರಿಟಿ, ಡಿಗ್ನಿಟಿ ಮತ್ತು ರೆಸ್ಪೆಕ್ಟೆಬಿಲಿಟಿನ ಬಿಟ್ಕೊಟ್ಟಿಲ್ಲ. ನನ್ನಂತೆ ಎಲ್ಲ Heroines ಕೂಡ ಈ ಇಂಟಿಗ್ರಿಟಿನ, ಡಿಗ್ನಿಟಿನ, ರೆಸ್ಪೆಕ್ಟೆಬಿಲಿಟಿನ ಕಾಪಾಡಿಕೊಳ್ಬೇಕು. ಅವಕಾಶಗಳನ್ನು ಕೊಡೋ ನೆಪದಲ್ಲಿ ತಮ್ಮನ್ನು ಅಪ್ರೋಚ್ ಮಾಡ್ತಾರೋ ಅವತ್ತೇ ಧ್ವನಿ ಎತ್ತಬೇಕು. ಯಾವತ್ತೋ ಮುಂದೊಂದು ದಿನ ಬಂದು ತನಗೆ ಈ ರೀತಿಯಾದಂಥ ಕೆಟ್ಟ ಅನುಭವವಾಗಿತ್ತು, ತನ್ನನ್ನು ಕೆಟ್ಟದಾಗಿ ನಡೆಸ್ಕೊಂಡ್ರು ಅಂತ ಗೋಗರಿಯೋದ್ರ ಬದಲು ಯಾವತ್ತು ನಿಮ್ಮನ್ನ ಕೆಟ್ಟದಾಗಿ ನಡ್ಸ್ಕೊಳ್ಳಿಕ್ಕೆ ನೋಡ್ತಾರೆ, ಯಾವ ರೀತಿ ಕೆಟ್ಟದಾಗಿ ಬಿಹೇವ್ ಮಾಡ್ತಾರಲ್ಲ ಅವತ್ತೇ ನೀವು ಧ್ವನಿ ಎತ್ತಿದ್ರೆ, ಜಗತ್ತಿನ ಮುಂದೆ ಅಂಥವರನ್ನ ಬೆತ್ತಲಾಗಿಸಿದ್ರೆ ಮುಂದೆ ಯಾವತ್ತೂ ಕೂಡ ನಿಮಗೆ ಈ ಗಿಲ್ಟ್ ಅನ್ನೋದು ಕಾಡೋಲ್ಲ. ನನ್ನ ಒಪಿನಿಯನ್ ಏನು ಗೊತ್ತಾ, ಈ ಕರಿಯರ್ ಜೊತೆಗೆ ಡಿಗ್ನಿಟಿ ಅಂತ ಬಂದಾಗ ನಾನು ಯಾವತ್ತೂ ಕೂಡ ಡಿಗ್ನಿಟಿನ ಚಾಯ್ಸ್ ಮಾಡ್ತೀನಿ. Because ತನ್ನ ಘನತೆ ಗೌರವವನ್ನು, ಮಾನ ಮರ್ಯಾದೆನ ಅಡವಿಟ್ಟು ತಾನು ಕರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಯಾವತ್ತೂ ನಾವು ಇಂಟಿಗ್ರಿಟಿನ, ಡಿಗ್ನಿಟಿನ, ರೆಸ್ಪೆಕ್ಟೆಬಿಲಿಟಿನ ಅಡವಿಟ್ಟು ಕರಿಯರ್ ಕಡೆ ಫೋಕಸ್ ಮಾಡ್ತೀವೋ ಅಲ್ಲಿಗೆ ನಾವು ಸೋತ್ವಿ, ಜೊತೆಗೆ ಸತ್ವಿ ಅಂತಾನೆ ಅರ್ಥ. ಯಾವತ್ತೂ ಕೂಡ ಕರಿಯರ್ನ ಕಟ್ಕೊಳ್ಳೋದಕ್ಕೋಸ್ಕರ ನಮ್ಮ ಡಿಗ್ನಿಟಿನ ಅಡಬಿಡಬಾರ್ದು. ಇದು kushboo ಅವರು ರೇಖಾ ಮೆನನ್ ಅವರ ಮುಂದೆ ಹೇಳ್ಕೊಂಡಂತ ಮಾತುಗಳು. ಹೀಗೆ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡಂತಹ kushboo ಅವರು ನಟಿಮಣಿಯರಿಗೆ ಕಿವಿ ಮಾತು ಕೂಡ ಹೇಳಿದ್ದಾರೆ. ಕರಿಯರ್ನ ಕಟ್ಕೊಳ್ಳೋ ನಿಟ್ಟಿನಲ್ಲಿ ಡಿಗ್ನಿಟಿನ ಅಡಬಿಡಬಾರ್ದು. ನೀವು ಕರಿಯರ್ ಹಾಳಾಗ್ಬಿಡುತ್ತೆ, ತನಗಾದಂಥ ಕೆಟ್ಟ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಬಿಟ್ರೆ ಅನ್ನೋಂಥ ಭಯ ಆತಂಕದಲ್ಲಿ ಬದುಕಲೇಬೇಡಿ. ನಿಮಗೆ ಯಾರಾದರೂ ಕೆಟ್ಟದಾಗ ಅಪ್ರೋಚ್ ಮಾಡಿದರೆ ಅದ್ರ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ಕರಿಯರ್ನ ಯಾವುದೇ ಕ್ಷೇತ್ರದಲ್ಲಿ ಕಟ್ಕೊಳ್ಬೋದು, ಆದರೆ ಒಮ್ಮೆ ನೀವು ಡಿಗ್ನಿಟಿನ ಕಳೆದುಕೊಂಡ್ರೆ ಮತ್ತೆ ಅದನ್ನು ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಭಯ ಬೇಡ, ಆತಂಕ ಬೇಡ, ಯಾವುದೇ ಕ್ಷೇತ್ರದಲ್ಲಿ ನೀವು ಬೆಳಿಲಿಕ್ಕೆ ಸಾಧ್ಯವಿದೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಜೊತೆಗೆ ಈ castingcouch ಅನ್ನುವಂಥದ್ದು ಮತ್ತು ಈ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ, ಈ ಟಾರ್ಚರ್ ಅನ್ನುವಂಥದ್ದು ಸಿನಿಮಾ ರಂಗ ಮಾತ್ರವಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೆಣ್ಮಕ್ಳು ಇದೆಲ್ಲವನ್ನ ಕೂಡ ಸಹಿಸ್ಕೊಂಡು ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಯಾರೂ ಕೂಡ ಭಯ ಆತಂಕದಲ್ಲಿ ಬದುಕಬೇಡಿ. ನಿಮಗೆ ಕೆಟ್ಟ ಎಕ್ಸ್ಪೀರಿಯನ್ಸ್ ಆದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಿ ಅನ್ನುವಂಥ ಮಾತನ್ನ kushboo ಅವರು ಹೇಳ್ಕೊಂಡಿರ್ತಕ್ಕಂಥದ್ದು. ಸೊ ಬಹುಶಃ ಅವರು ಆ ದಿನಗಳಲ್ಲಿ ನಲವತ್ತು ವರ್ಷಗಳ ಹಿಂದೆ ಆ ಸೂಪರ್ ಸ್ಟಾರ್ಗೆ ಮುಖಕ್ಕೆ ಹೊಡೆದಂಗೆ ಹೇಳಿದ್ರಿಂದನೇ, ಚಪ್ಪಲಿ ತಗೊಂಡು ಬಾರಿಸ್ತೀನಿ ಅಂತ ಹೇಳಿದ್ರಿಂದಲೇ ಇವತ್ತು kushboo ಅವರು ದೇವತೆಯಾಗಿ ನಿಂತಿದ್ದಾರೆ. ಅಭಿಮಾನಿ ದೇವರುಗಳು kushboo ಅವರಿಗೆ ದೇವಸ್ಥಾನವನ್ನೇ ನಿರ್ಮಿಸಿದ್ದಾರೆ.
ಸೊ ನಾಲ್ಕು ದಶಕಗಳ ಕಾಲ ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದಂಥ ಖ್ಯಾತಿ ಕೀರ್ತಿ kushboo ಅವರಿಗೆ ಸಲ್ಲತ್ತೆ. ಬಾಲಿವುಡ್ನಲ್ಲಿ ಇವರು ಸಿನಿಮಾ ಕರಿಯರ್ನ ಶುರು ಮಾಡ್ತಾರೆ. ಬಾಲ ನಟಿಯಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. The burning train ಅನ್ನುವಂಥ ಒಂದು ಸಿನಿಮಾ. ಅನಂತರ ಇವರು ಮೇರಿ ಜಂಗ್ ಅನ್ನುವಂಥ ಸಿನಿಮಾದಲ್ಲಿ ಅನಿಲ್ ಕಪೂರ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾರೆ. ಜಾನು ಸಿನಿಮಾದಿಂದ ಜಾಕಿ ಶ್ರಾಫ್ ಅವರಿಗೆ ಜೋಡಿಯಾಗಿ ಅಲ್ಲಿಂದ ಇವರು ಲೀಡ್ actress ಆಗಿ ಇಂಡಸ್ಟ್ರಿಗೆ ಲಾಂಚ್ ಆದರು. ತಾನ್ ಬದನ್ ಅಂತ ಸಿನಿಮಾ ಗೋವಿಂದ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾರೆ. ಕಲಿಯುಗ ಪಾಂಡವಲು ಸಿನಿಮಾದಿಂದ ತೆಲುಗು ಚಿತ್ರರಂಗದಲ್ಲಿ ವಿಕ್ಟ್ರಿ ವೆಂಕಟೇಶ್ ಅವರ ಜೊತೆ ಸಿನಿಮಾ ಕರಿಯರ್ ಶುರುವಾಯಿತು ತೆಲುಗು ಚಿತ್ರರಂಗದಲ್ಲಿ. ಇವರನ್ನ ಕನ್ನಡಕ್ಕೆ ಪರಿಚಯಿಸಿದ್ದು ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು. ರಣಧೀರ ಸಿನಿಮಾದಿಂದ ಇವರ ಜರ್ನಿ ಶುರುವಾಯಿತು. ಅನಂತರ ಅಂಜದ ಗಂಡು, ಯುಗ ಪುರುಷ, ಶಾಂತಿ ಕ್ರಾಂತಿ ಹೀಗೆ ಸಾಕಷ್ಟು ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಮಾಡಿದ್ರು. ಎಲ್ಲ ಇವ್ರು ಮಾಡಿದಂಥ ಬಹುತೇಕ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆದ್ವು. ಆದ್ರೆ ಶಾಂತಿ ಕ್ರಾಂತಿ ಸಿನಿಮಾದಿಂದ ಕ್ರೇಜಿ ಸ್ಟಾರ್ ಜೊತೆಗೆ ನಮ್ಮ kushboo ಅವರ ಕಾಂಬಿನೇಷನ್ ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ದಿವ್ಯ ಕ್ಷಣ ಬೇಗ ಬರ್ಲಿ ಅಂತ ಹೇಳ್ತಾ ರೇಖಾ ಮೆನನ್ ಜೊತೆ ಹಂಚ್ಕೊಂಡಂತ ಇನ್ನೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಸೊ ಹದಿನಾಲ್ಕನೇ ವಯಸ್ಸಲ್ಲಿ ಇಬ್ಬಿಬ್ಬರು ಸೂಪರ್ ಸ್ಟಾರ್ಗಳ ಜೊತೆ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡಿದ್ರಂತೆ. ಡಬಲ್ ಶಿಫ್ಟ್ನಲ್ಲಿ ಕೆಲಸ ಮಾಡ್ತಿದ್ದೆ. ಮಾರ್ನಿಂಗ್ ಶಿಫ್ಟ್ನಲ್ಲಿ ಅನಿಲ್ ಕಪೂರ್ ಜೊತೆ ಸಿನಿಮಾ ಅಂದರೆ ಶೂಟಿಂಗ್ ಸೆಟ್ನಲ್ಲಿ ಚಿತ್ರೀಕರಣ ಮಾಡುವಂಥ ಸಮಯದಲ್ಲಿ ಬೆಳಗ್ಗೆ ಅನಿಲ್ ಕಪೂರ್ ಜೊತೆ ಕೇಕ್ ಕಟ್ ಮಾಡಿದ್ರೆ, ಸಂಜೆ ಗೋವಿಂದ ಅವರ ಶೂಟಿಂಗ್ ಸೆಟ್ನಲ್ಲಿ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರು. ಹೀಗೆ ಹದಿನಾಲ್ಕನೇ ವಯಸ್ಸಿಗೆ ಇಬ್ಬಿಬ್ಬರು ಸೂಪರ್ ಸ್ಟಾರ್ಗಳ ಜೊತೆ ತನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ನಾನು ನಿಜವಾಗ್ಲೂ ಕೂಡ ಅದು ಎಲ್ಲದಕ್ಕೂ ಕೂಡ ಗ್ರೇಟ್ಫುಲ್ ಆಗಿದ್ದೀನಿ. ಸಿನಿಮಾ ರಂಗ ನನಗೆ ಎಲ್ಲವನ್ನೂ ಕೊಟ್ಟಿದೆ. ಸಿನಿಮಾ ರಂಗದಿಂದನೇ ನಾನು ಗ್ರೋನ್ ಅಪ್ ಅಂದರೆ ಬೆಳೆದಂಥವಳು. ಸೊ ನನಗೆ ನಿಜವಾಗ್ಲೂ ಕೂಡ ತುಂಬ ಖುಷಿಯಾಗಿದೆ. ನನ್ನ ಒಂದು ಸಿನಿಮಾ ಜರ್ನಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದ್ದೀನಿ. ತಮಿಳು ಚಿತ್ರರಂಗದಲ್ಲೇ ನೂರು ಸಿನಿಮಾ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹೆಮ್ಮೆ ಅಂತ ವಿಷಯ. ಫೋರ್ ಶಿಫ್ಟ್ನಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಅವತ್ತಿನ ಸೂಪರ್ ಸ್ಟಾರ್ಗಳು ನಾವು ಡಬಲ್ ಶಿಫ್ಟ್ನಲ್ಲಿ ಕೆಲಸ ಮಾಡ್ತಿದ್ರು ಅನ್ನುವಂಥ ವಿಚಾರಗಳನ್ನು ಕೇಳ್ತಾ ಇದ್ವಿ. ಆದರೆ kushboo ಅವರು ಹೇಳ್ಕೊಂಡಿದ್ದಾರೆ, ನಾಲ್ಕು ಶಿಫ್ಟ್ನಲ್ಲಿ ಕೆಲಸ ಮಾಡಿದ್ದೀನಿ, twenty four into seven shooting ಸೆಟ್ಟಲ್ಲೇ ಇರ್ತಾ ಇದ್ದೆ. ಸೊ ಅಷ್ಟು ಬ್ಯುಸಿಯೆಸ್ಟ್ ನಟಿಯಾಗಿ ಗುರುತಿಸ್ಕೊಂಡಿದ್ದೆ. ಸಾಕಷ್ಟು ಸೂಪರ್ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ದೀನಿ. ಸೊ ನನಗೆ I am happy now ಅನ್ನುವಂಥ ವಿಚಾರವನ್ನು ಹಂಚ್ಕೊಂಡಿರ್ತಕ್ಕಂಥ kushboo ಅವರು ಐವತ್ತೈದರಲ್ಲೂ ಕೂಡ ಇವತ್ತಿನ ಯಂಗ್ಸ್ಟರ್ Heroines ಗಳಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ, ಗ್ಲಾಮರ್ ವೈಸು, ಆ್ಯಕ್ಟಿಂಗ್ ವೈಸ್ ಎಲ್ಲದರಲ್ಲೂ ಕೂಡ. ಇವತ್ತಿನ ನಟಿಮಣಿಯರು ನಾಚುವಂಥ ಸೌಂದರ್ಯವನ್ನು ಕಾಪಾಡ್ಕೊಂಡಿದ್ದಾರೆ kushboo ಅವರು. ಅವರಿಗಿಬ್ರು ಮಕ್ಕಳಿದ್ದಾರೆ, ಅವ್ರಿಗೂ ಕೂಡ ಕಾಂಪಿಟೇಷನ್ ಕೊಡ್ತಿದ್ದಾರೆ ಅಂದರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸೋಷಿಯಲ್ ಪುಟವನ್ನು ತೆಗೆದ್ರೆ ಅವರ ಒಂದು ಫೋಟೋಶೂಟ್ನ ವಿಡಿಯೋಗಳನ್ನು, ಫೋಟೋಗಳನ್ನು ನೋಡ್ತಾ ಇದ್ರೆ ಐವತ್ತೈದರಲ್ಲೂ ಹೀಗೆ ಹದಿನೇಳರ ಯುವತಿಯಂತೆ ಕಾಣ್ತಾರಲ್ಲ ಗುರು ಅಂತ ಅನ್ಸುತ್ತೆ. Age is just a number ಅಷ್ಟೇ. ಆದಷ್ಟು ಬೇಗ kushboo ಅವರು ಕನ್ನಡ ಚಿತ್ರರಂಗಕ್ಕೆ ವಾಪಸ್ಸಾಗ್ಲಿ. ರವಿ ಮಾಮ ಪ್ರೇಮಲೋಕ ಟೂ ಸಿನಿಮಾ ಮಾಡಬೇಕು ತಮ್ಮ ಮಕ್ಕಳ ಜೊತೆ ಅಂತ ಓಡಾಡ್ತಾ ಇದ್ದಾರೆ. ಅದ್ದೂರಿಯಾಗಿ ಲಾಂಚ್ ಮಾಡಬೇಕು ಅನ್ನುವಂಥ ಉತ್ಸಾಹದಲ್ಲಿದ್ದಾರೆ. ಬಹುಶಃ ಇದೇ ಮೇ ತಿಂಗಳಲ್ಲಿ ರವಿ ಸರ್ ಒಂದೊಳ್ಳೆ ಗುಡ್ ನ್ಯೂಸ್ ಕೊಡುವಂಥ ಒಂದು ಪ್ರಯತ್ನದಲ್ಲಿದ್ದಾರೆ.
ಗೊತ್ತಿಲ್ಲ, ಈ ಸಿನಿಮಾ ಮೂಲಕ kushboo ಅವರನ್ನ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಕರೆತರುವಂಥ ಪ್ರಯತ್ನ ಏನಾದರೂ ಮಾಡ್ತಾರಾ? ಮಾಡಬೇಕು ಅನ್ನೋದು ಅಭಿಮಾನಿಗಳ ಆಸೆ. ಆ ಒಂದು ಆಸೆ ಪ್ರೇಮಲೋಕ ಟೂ ಸಿನಿಮಾದ ಮೂಲಕ ಈಡೇರುತ್ತಾ? ಯಾಕಂದ್ರೆ ಗೊತ್ತಿಲ್ಲ. ಯಾಕಂದ್ರೆ ರವಿ ಸರ್ ಸೋತಾಗೆಲ್ಲ, ಕೆಳಗಡೆ ಬಿದ್ದಾಗೆಲ್ಲ ಅವರನ್ನ ಕೈ ಹಿಡಿದು ಮೇಲೆತ್ತಿದವರು kushboo ಅವರು. ಸೊ ಹೀಗಾಗಿ ಮತ್ತೆ ಫಾರ್ಮ್ಗೆ ಬರೋದಕ್ಕೆ kushboo ಅವರು ರಣಧೀರನಿಗೆ ಜೊತೆಯಾಗಿ ನಿಲ್ತಾರಾ? ಯಾಕಂದ್ರೆ ಇದೇ ಒಂದು ಶೋನಲ್ಲಿ ರೇಖಾ ಮೆನನ್ ಅವ್ರ ಜೊತೆ ಮಾತಾಡ್ತಾ ರಣಧೀರ ಶೂಟಿಂಗ್ ಟೈಮಲ್ಲಿ ಆದಂಥ ಒಂದು ಇನ್ಸಿಡೆಂಟ್ನ ಮೆಲುಕು ಹಾಕಿದ್ದಾರೆ. ಅದು ಸಾವಿರದ ಒಂಬೈನೂರ ಎಂಬತ್ತೇಳರ ಸಮಯ, ರಣಧೀರ ಸಿನಿಮಾದ ಶೂಟಿಂಗ್ ನಡೀತಾ ಇರುತ್ತೆ ಚೆನ್ನೈನ ಎ ವಿ ಎಂ ಸ್ಟುಡಿಯೋದಲ್ಲಿ. ಶು ಎಂದಿನಂತೆ ಶೂಟಿಂಗ್ ಶುರು ಆಗುತ್ತೆ. kushboo ಅವರು ಬರ್ತಾರೆ. ರವಿ ಸರ್ ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡ್ತಿರ್ತಕ್ಕಂಥ ಸಿನಿಮಾ, ವೀರಸ್ವಾಮಿ ಅವರು ಅಂದರೆ ರವಿಚಂದ್ರನ್ ಅವರ ತಂದೆ ನಿರ್ಮಾಣ ಮಾಡ್ತಿರ್ತಕ್ಕಂಥ ಸಿನಿಮಾ. ಶೂಟಿಂಗ್ ನಡೀತಾ ಇರುತ್ತೆ. kushboo ಅವರು ಫುಲ್ ಡಲ್ ಆಗಿರ್ತಾರೆ. ಯಾಕೆ ಏನು ಅನ್ನುವಂಥ ವಿಚಾರವನ್ನ ಕೇಳುವಂಥ ಪ್ರಯತ್ನ ಮಾಡಿದ್ರು kushboo ಅವರು ಹೇಳಲ್ಲ. ಆದರೆ ಅವ್ರ ಸ್ಟಾಫ್ ಮೂಲಕ ವಿಚಾರ ಗೊತ್ತಾಗುತ್ತೆ, kushboo ಅವರ ತಾಯಿ ವಿಜಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅವರು ಚಿಕಿತ್ಸೆ ಪಡಿತಾ ಇದ್ದಾರೆ ಅಂತ. ಸೊ ತಕ್ಷಣಕ್ಕೆ ರವಿಚಂದ್ರನ್ ಅವರ ತಂದೆ ವೀರಸ್ವಾಮಿ ಅವರು ಆಸ್ಪತ್ರೆಗೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಡಾಕ್ಟರ್ಗಳು ಹೇಳ್ತಾರೆ, ಸದ್ಯ ಅವ್ರ ಕಂಡೀಷನ್ಸ್ ಚೆನ್ನಾಗಿದೆ, ಬಿಲ್ನ ಪೇ ಮಾಡಿದ್ರೆ ಅವ್ರನ್ನ ಡಿಸ್ಚಾರ್ಜ್ ಮಾಡ್ತೀವಿ ಅಂತ. ಆಗ ಮೂವತ್ತಾರು ಸಾವಿರ ಬಿಲ್ ಆಗಿರತ್ತಂತೆ. ಆ ಬಿಲ್ನ ಪಾವತಿ ಮಾಡಿ ವೀರಸ್ವಾಮಿ ಅವರು kushboo ಅವರ ತಾಯಿನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡೋಗಿ ಸೇಫ್ ಆಗಿಬಿಟ್ಟು ವಾಪಸ್ ಶೂಟಿಂಗ್ ಸೆಟ್ಟಿಗೆ ಬರ್ತಾರಂತೆ. ಆಗ ಯಾಕೆ ಈ ವಿಚಾರವನ್ನು ನಮ್ಮಿಂದ ಮುಚ್ಚಿಟ್ಟೆ ಅಂತ ಕೇಳಿದಾಗ, ಹೇಗೆ ಕೇಳೋದು, ಅಮೌಂಟು ನೀಡಿದೆ ಅನ್ನುವಂಥ ವಿಚಾರವನ್ನು ನಿಮ್ಮ ಹತ್ರ ಹೇಗೆ ಕೇಳಲಿ, ನನಗೆ ಕಷ್ಟ ಆಯಿತು, ದುಡ್ಡು ಕೊಡಿ ಅಂತ ಕೇಳೋದು ಅನ್ನುವಂಥ ವಿಚಾರ ಹೇಳ್ತಾರಂತೆ. ಆಗ ಇಂಥ ಸಿಚುಯೇಷನ್ಸ್ ಬಂದಾಗ ನೀನು ಸಹಾಯ ಅಂತ ತಗೊ ತೆಗೆದುಕೊಳ್ಳದೆ ಹೋದ್ರೂ ಪರವಾಗಿಲ್ಲ, ಇದು ಲೋನ್ ಅಂತ ತಗೋ ಅಂತ ಅನ್ನುವಂಥ ಮಾತನ್ನು ವೀರಸ್ವಾಮಿಯವರು ಜೊತೆಗೆ ರವಿಚಂದ್ರನ್ ಅವರು ಹೇಳಿದ್ರಂತೆ. ಸೊ ಅವತ್ತಿನ ಕಾಲಕ್ಕೆ ಸಾವಿರದ ಒಂಬೈನೂರ ಎಂಬತ್ತೇಳರ ಸಮಯಕ್ಕೆ ಮೂವತ್ತಾರು ಸಾವಿರ ಅನ್ನೋದು ಬಹುಶಃ ಲಕ್ಷಕ್ಕೆ ಸಮಾನ ಅಂತ ಅನಿಸುತ್ತೆ. ಸೊ ಆ ಸಮಯದಲ್ಲಿ ಹಿಂದೆ ಮುಂದೆ ನೋಡದೆ ಸೊ ಒಂದು ದುಡ್ಡನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದರು. ಯಾವತ್ತಿಗೂ ಕೂಡ ಕಷ್ಟ ಕಾಲದಲ್ಲಿದ್ದಾರೆ ಅಥವಾ ಕಷ್ಟದಲ್ಲಿದ್ದಾರೆ ಅಂತ ಅಂದವ್ರಿಗೆ ರವಿಚಂದ್ರನ್ ಅವರು ಮಾತ್ರ ಅಲ್ಲ, ಅವರ ತಂದೆ ಕೂಡ ಕರ್ಣನಂತೆ ಸಹಾಯ ಮಾಡುವಂಥ ಗುಣವನ್ನು ಹೊಂದಿದ್ರು. ಅದೇ ಗುಣ ರವಿ ಸರ್ಗೆ ಬಂದಿದೆ. ಇವತ್ತಿಗೂ ಕೂಡ ಯಾರೇ ಕಷ್ಟ ಅಂದ್ರೂ ಕೂಡ ಅವರ ನೆರವಿಗೆ ಧಾವಿಸ್ತಾರೆ, ಅವ್ರ ಹತ್ರ ಎಷ್ಟಿರುತ್ತೋ ಅಷ್ಟು ದುಡ್ಡನ್ನು ಕೊಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಸೊ ಇಂಥ ಮಾನವೀಯತೆ ಉಳ್ಳಂಥ ಹೃದಯವಂತ, ಹೃದಯ ಶ್ರೀಮಂತ ರವಿಚಂದ್ರನ್ ಅವರು ಮತ್ತೆ ಫಾರ್ಮಿಗೆ ಬರಬೇಕು. ಅವರು ಎಲ್ಲಿ ಕಳ್ಕೊಂಡಿದ್ದಾರೋ ಅಲ್ಲೇ ಹುಡುಕುವಂಥ ಪ್ರಯತ್ನವನ್ನ ರವಿ ಸರ್ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಕೈ ಸುಟ್ಕೊಂಡಿದ್ದಾರೆ. ಸಿನಿಮಾ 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 ಪ್ಯಾಷನ್, ಸಿನಿಮಾನೇ ಉಸಿರಾಡ್ತಾ ಸಾಕಷ್ಟು ದುಡ್ಡನ್ನು ಕಳ್ಕೊಂಡಿದ್ದಾರೆ. ಆ ದುಡ್ಡೆಲ್ಲ ವಾಪಸ್ ಬರಬೇಕು. ರವಿಚಂದ್ರನ್ ಅವರ ಒಂದು ಸಿನಿಮಾ ಪ್ರೀತಿಗೆ ಮತ್ತು ಭಕ್ತಿಗೆ ಅವರ ಒಂದು ಮನೆಯ ಖಜಾನೆ ತುಂಬಬೇಕು.
ಸೊ ಇದೇ ಒಂದು ಅವರ ಅಭಿಮಾನಿಗಳ ಒಂದು ಆಶಯ. ಆದಷ್ಟು ಬೇಗ ರವಿಚಂದ್ರನ್ ಅವರು ಒಳ್ಳೆ ಸಿನಿಮಾ ಮಾಡಲಿ. ಅವರಿಗೆ ಯಾವತ್ತಿಗೂ ಕೂಡ ನೆರವಿಗೆ ನಿಲ್ಲುವಂಥ ಸ್ನೇಹ ಬಳಗದ ಪೈಕಿ kushboo ಅವರು ಮುಂದಿರ್ತಾರೆ. ಅವರು ಏನಾದರೂ ಸಹಾಯ ಮಾಡ್ತಾರೋ ಅಥವಾ ರವಿ ಸರ್ ಅವರ ಮುಂದಿನ ಸಿನಿಮಾಗಳಲ್ಲಿ ಅವರು ಸ್ಪೆಷಲ್ ಅಪಿಯರೆನ್ಸ್ ಮೂಲಕ ವಾಪಸ್ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೋ ಗೊತ್ತಿಲ್ಲ. ಎನಿವೇ, kushboo ಅವರು ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹಂಚ್ಕೊಳ್ತಾ ರವಿ ಮಾಮ ಮಾಡಿದಂಥ ಸಹಾಯವನ್ನು ನೆನಪು ಮಾಡಿಕೊಂಡ್ರು. ಈ ಮೂಲಕ ತಮಗೆ ಕಷ್ಟ ಕಾಲದಲ್ಲಿದ್ದಾಗ ಕೈ ಹಿಡಿದವರನ್ನ ಯಾವತ್ತಿಗೂ ಕೂಡ ಮರಿಬಾರ್ದು, ಹತ್ತಿದ ಏಣಿನ ಒದಿಬಾರ್ದು, ಉಂಡು ತಟ್ಟೆಯಲ್ಲಿ ಕಾಲು ಅಲ್ಲಾಡಿಸ್ಬಾರ್ದು, ತಾವು ಎಲ್ಲಿಂದ ಬಂದ್ವಿ, ಹೇಗೆ ಬಂದ್ವಿ, ಯಾರು ನಮ್ಮನ್ನು ಕೈ ಹಿಡಿದ್ರು, ಯಾರು ನಮ್ಮನ್ನ ಮುನ್ನಡೆಸಿದ್ರು ಅನ್ನೋರನ್ನ ಮರೆಯದೆ ಮುಂದೆ ಸಾಗಿದ್ರೆ ಯಾವತ್ತಿಗೂ ಕೂಡ ಅಜರಾಮರ ಅನ್ನೋದಕ್ಕೆ kushboo ಅವರ ಒಂದು ಕ್ರೇಜೇ ಸಾಕ್ಷಿ. ಇವತ್ತಿಗೂ ಕೂಡ ಆಕೆನ ದೇವತೆ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ ಅಂತಂದ್ರೆ ಇಂಥ ಗುಣಗಳಿಗೆ ಅವ್ರು ಯಾವತ್ತಿಗೂ ಕೂಡ ಕೈ ಹಿಡಿದವರನ್ನ ಮರೆಯೋಲ್ಲ, ಹತ್ತಿದ ಹಾದಿಯನ್ನ ಯಾವತ್ತಿಗೂ ಕೂಡ ಒದ್ದಿಲ್ಲ. ಸೊ ಹೀಗಾಗಿನೇ ಇವತ್ತಿಗೂ ಕೂಡ ಅದೇ ಕ್ರೇಜ್ ಇದೆ. ಆದಷ್ಟು ಬೇಗ kushboo ಅವರು ಕಮ್ಬ್ಯಾಕ್ ಮಾಡಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಲಿ. ಸಿನಿಮಾ, ರಾಜಕೀಯ, ಟೆಲಿವಿಷನ್ ಹೀಗೆ ಸಾಕಷ್ಟು ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿದರೆ ಯಾರೂ ಕೂಡ ತಿಕ್ಕಿ ಅಳಿಸಲಾಗದ ಇತಿಹಾಸದ ಪುಟಗಳಲ್ಲಿ ಸೇರುವಂಥ ದಾಖಲೆಯನ್ನ ಮಾಡಿರ್ತಕ್ಕಂಥ kushboo ಅವ್ರಿಗೆ ಇನ್ನಷ್ಟು ಒಳ್ಳೇದಾಗ್ಲಿ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ. ಐವತ್ತೈದರಲ್ಲೂ ಎಲ್ರಿಗೂ ಕಾಂಪಿಟೇಷನ್ ಕೊಡ್ತಿರ್ತಕ್ಕಂಥ kushboo ಅವರನ್ನ ಆ ಭಗವಂತ ಚೆನ್ನಾಗಿಟ್ಟಿರ್ಲಿ ಅನ್ನೋದೇ ನನ್ನ ಒಂದು Yashas Talkiesನ ಆಶಯ ಕೂಡ. ಇದು ಇವತ್ತಿನ ಸ್ಪೆಷಲ್. ನಿಮ್ಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಸ್ಟೋರಿನ ಮುಗಿಸ್ತಾ ಇದ್ದೀನಿ. Thank you so much.